ಪೇರ್ ಕಷಾಯ ಪಂದ ನಿಕ್ಲು ಕೇಂದ್ರ ನನಗೆ ಈಗಲೂ ಕೂಡ ನೆನಪಿದೆ, ನಾವು ಚಿಕ್ಕವರಿದ್ದಾಗ ಮಳೆ ಟೈಮಲ್ಲಿ ನಮ್ಮಮ್ಮ ಅಜ್ಜಿ ನಮಗೆ ಟೀ ಕಾಫಿ ಬೇಕು ಅಂತಂದರೂ ಕುಡಿಸ್ತಾ ಇರಲಿಲ್ಲ, ಅದರ ಬದಲಾಗಿ ಈ ಕಷಾಯ ಕೊಡ್ತಾಯಿದ್ರು.
ಮಳೆಗಾಲದಲ್ಲಿ ಇದೆಯಲ್ವಾ, ಈ ಕಷಾಯನ ಕುಡಿಯೋದ್ರಿಂದ ಶೀತ, ಕಫ, ಕೆಮ್ಮೆಲ್ಲ ಕಮ್ಮಿ ಆಗುತ್ತೆ, ನಿಮ್ಮ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ. ಇನ್ನೊಂದೇನು ಅಂತಂದ್ರೆ, ನಾವು ದಿನಕ್ಕೆ ಎರಡು ಮೂರು ಸರಿ ಟೀ ಕಾಫಿ ಕುಡಿಯೋ ಬದಲು ದಿನಕ್ಕೆ ಒಂದ್ಸರಿ ಇಡೀ ಇದನ್ನ ಕುಡಿದ್ರೆ ಸಾಕು, ಪೂರ್ತಿ ದಿನ ಇಡೀ ದಿನ ನಾವು ಫ್ರೆಶ್ ಆಗಿ ಖುಷಿಯಾಗಿರ್ಬೋದು.
ಸ್ಟವ್ ಮೇಲೆ ಒಂದು ಬಾಣಲೆ ಇಟ್ಟು ಚೂರು ಬಿಸಿ ಮಾಡಿಬಿಟ್ಟು ನಾಲ್ಕು ಚಮಚದಷ್ಟು ಕೊತ್ತಂಬರಿ ಬೀಜ, ಎರಡು ಚಮಚದಷ್ಟು ಕಾಳುಮೆಣಸು, ಮೂರ್ನಾಲ್ಕು ಏಲಕ್ಕಿ, ಒಂದು ತುಂಡು ಚಕ್ಕೆ ಹಾಕಿ ಚೆನ್ನಾಗಿ ಹುರಿದ್ಕೋಬೇಕು, ಒಳ್ಳೆ ಅರೋಮ ಬರೋ ತನಕ. ಅದಾದ ನಂತರ ಒಂದೆರಡು ಚಮಚದಷ್ಟು ಜೀರಿಗೆ, ಒಂದು ಚಮಚದಷ್ಟು ಸೊಂಪು ಅಥವಾ ಫೆನಲ್ ಸೀಡ್ಸ್ ಅಂತೀವಲ್ವ, ಅದನ್ನು ಕೂಡ ಹುರಿದ್ಕೋಬೇಕು. ನೋಡಿ, ಕಷಾಯದ ಇಂಗ್ರೀಡಿಯೆಂಟ್ಸ್ ರೆಡಿಯಾಗಿದೆ. ಇವಾಗ ನಾವಿದನ್ನ ಒಂದು ಸ್ವಲ್ಪ ರುಬ್ಬಿಟ್ಟು ಪುಡಿ ಮಾಡ್ಕೋಬೇಕು. ಪುಡಿ ಮಾಡೋಕ್ಕಿಂತ ಮುಂಚೆ ಸ್ವಲ್ಪ ಅರಶಿನ ಕೂಡ ನೀವು ಸೇರಿಸ್ಕೋಬೇಕು. ಇದಕ್ಕೆ ಕೆಲವರು ಅಂದರೆ ಒಣ ಶುಂಠಿಯನ್ನು ಕೂಡ ಒಂದು ತುಂಡು ಹಾಕೊತಾರೆ, ಅದು ಬೇಕಾದರೂ ಹಾಕೋಬೋದು, ಏನೂ ತೊಂದರೆ ಇಲ್ಲ. ಕಷಾಯದ ಪುಡಿ ರೆಡಿಯಾಗಿದೆ. ಇವಾಗ ಕಷಾಯ ಮಾಡುವಂತಹ ವಿಧಾನ, ಒಂದು ಲೋಟದಷ್ಟು ಹಾಲನ್ನು ತಗೊಂಡು ಕಾಯಿಸಿರೋದು ಆಗುತ್ತೆ ಅಥವಾ ಹಸಿ ಹಾಲು ಆಗುತ್ತೆ. ಅದಕ್ಕೆ ಒಂದು ಲೋಟಕ್ಕಾದರೆ ನಾವೊಂದು ಅರ್ಧ ಚಮಚದಷ್ಟು ಈ ಕಷಾಯ ಪೌಡರ್, ಚಿಟಿಕೆಯಷ್ಟು ಅರಿಶಿನ, ರುಚಿಗೆ ಎಷ್ಟು ಬೇಕು ಅಷ್ಟು ಬೆಲ್ಲನ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೋಬೇಕು. ಕುದೀತಾ ಇರಬೇಕಾದ್ರೆ ಒಳ್ಳೆ ಅರೋಮ ಬರುತ್ತೆ. ಎರಡು ಲೋಟಕ್ಕಾದರೆ ಒಂದು ಚಮಚದಷ್ಟು ಈ ಕಷಾಯ ಪುಡಿಯನ್ನು ಹಾಕೋಬೋದು. ಈ ಕಷಾಯ ಪುಡಿಯನ್ನು ನೀವು ಏನು ಅಂತಂದರೆ ಡಬ್ಬದಲ್ಲಿ ಹಾಕಿ ಎಷ್ಟು ದಿನ ಬೇಕಾದರೂ ಸ್ಟೋರ್ ಮಾಡಿ ಇಡ್ಬೋದು. ಹಾಗೆಯೇ ಫಿಲ್ಟರ್ ಮಾಡದೆ ನಾವಿದನ್ನ ಕುಡಿಬೇಕು. ಬಿಸಿ ಬಿಸಿ ಇರುವಾಗಲೇ ಕುಡಿಬೇಕು. ಮಳೆಗಾಲದಲ್ಲಿ ಉಂಟಾಗುವಂತಹ ಸಾಮಾನ್ಯ ಶೀತ, ಕಫ, ಕೋಲ್ಡ್ ಎಲ್ಲದಕ್ಕೂ ಒಳ್ಳೆಯದು. ಇದು ನಿಮ್ಮ ರೋಗ ನಿರೋಧಕ ಶಕ್ತಿಯನ್ನು ಕೂಡ ಜಾಸ್ತಿ ಮಾಡುತ್ತೆ. ದಿನಕ್ಕೆ ಮೂರು ನಾಲ್ಕು ಸರಿ ಟೀ ಕಾಫಿ ಕುಡಿಯೋ ಬದಲು ಒಂದು ಸರಿ ಇದನ್ನ ಕುಡಿದ್ರೆ ಸಾಕು.